ಸಿಂಹಾಸನ ಚಿತ್ರಕ್ಕೆ ತಂಡಕ್ಕೆ ಒಳ್ಳೇದಾಗಲಿ.
ಹಾಯ್, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ರೇಷ್ಮಾ. ಸೊ ಸಿಂಹಾಸನ ಮೂವಿ ಈಗ ತಾನೇ ಮುಹೂರ್ತ ಕಂಪ್ಲೀಟ್ ಆಯಿತು. ಸೊ ಅದರಲ್ಲಿ ನಾನು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ನನ್ನ ರೋಲ್ ಬಂದುಬಿಟ್ಟು, ನಾನೊಂದು college student. So political background ಇರುವಂಥ ವ್ಯಕ್ತಿನ ನಾನು ಲವ್ ಮಾಡೋದು. ಸೊ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇದೆ ಅಂತ ನಾನು ಅವ್ನ ಲವ್ ಮಾಡಲ್ಲ. ಸೊ ಅವನ ಗುಡ್ ಕ್ಯಾರೆಕ್ಟರ್ ನೋಡಿಬಿಟ್ಟು ನಾನು ಲವ್ ಮಾಡ್ತೀನಿ. ಸೊ ಹಂಗಾಗಿ ಕಂಟಿನ್ಯೂ ಆಗುತ್ತೆ. ಲವ್ ಸ್ಟೋರಿನೂ ಇದೆ, ಇದರಲ್ಲಿ ತುಂಬ ಟ್ರಾಜಿಡಿನೂ ಇದೆ. ಸೊ ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಕ್ಯಾರೆಕ್ಟರ್ನ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್ ಸರು. ಸೊ ನನಗೆ ಸೂಟಬಲ್ ಆಗುವಂಥದ್ದೇ ಸ್ಟೋರಿನೇ ಅವರು ರೆಡಿ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಹೋಗ್ಬಿಟ್ಟೆ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ.
ಈಗ ಅಪ್ರೋಚ್ ಹೆಂಗ್ ಮಾಡಿದ್ರಿ ಈ ಸಿನಿಮಾದ ನಿಮಗೆ?
ಮೀನ್ಸ್
ಈಗ ಕನ್ನಡ ಚಿತ್ರರಂಗಕ್ಕೆ ಅಪ್ಕಮಿಂಗ್ ಹೇಗಾಯ್ತು ನಿಮಗೆ, ನಿಮ್ಮ ಹಿನ್ನೆಲೆ ಬಗ್ಗೆ?
ನಂದು JP ನಗರದಲ್ಲಿ ನಾನೆಲ್ಲ ಇರೋದು. ಸೊ ನನ್ನ ಸ್ಟೇ ನನ್ನ ಅಣ್ಣ ಅತ್ತಿಗೆ ಎಲ್ಲ ಅಲ್ಲೇ ಇರೋದು. ಸೊ ಅವ್ರ ಜೊತೆನೇ ನಾನು ಇರೋದು. ಸೊ ನಾನು ಜಾಸ್ತಿ ಟ್ರೈ ಮಾಡಿರಲಿಲ್ಲ ಆ್ಯಕ್ಚುಲಿ. ನಂದು ಅವಾರ್ಡ್ ಮೂವಿ ಆದಮೇಲೆ ನಾನು ಸುಮ್ಮನೆ ಇದ್ದೆ ಮನೇಲಿ. ನಂತರ ಇದು ಆಡಿಷನ್ ಬಂದಾಗ ನಾನು ಅಟೆಂಡ್ ಮಾಡಿದೆ. ಸೊ ಸೆಲೆಕ್ಟ್ ಮಾಡಿಕೊಂಡ್ರು. ಸೊ ಸ್ಕ್ರಿಪ್ಟ್ ಎಲ್ಲ ಹೇಳಿದರು ನನಗೆ, ತುಂಬ ಚೆನ್ನಾಗಿತ್ತು. ಸೊ ನಾನು ಇಮಿಡಿಯೇಟಾಗಿ ಓಕೆ ಅಂತಲೇ ಹೇಳಿದ್ದೀನಿ ನಾನು ಅವ್ರಿಗೆ.
ನಿಮ್ಗೆ ಯಾವ ಥರ ಸಿನಿಮಾ ಬಗ್ಗೆ ಆಸಕ್ತಿ ಹೆಂಗೆ?
ನಮ್ಮ ಅಣ್ಣ ಅತ್ತಿಗೆ ಅವರು NSD complete ಆಗಿದೆ ಅವ್ರದ್ದು. ಅವರು ಇಂಡಸ್ಟ್ರಿಲಿ ಇರೋದು ಆಲ್ಮೋಸ್ಟ್. ಉಷಾ ಭಂಡಾರಿ ಅಂತ ಅವ್ರ ಹತ್ರನೂ ಟ್ರೈನಿಂಗ್ ಎಲ್ಲ ತೊಗೊಂಡಿದ್ದಾರೆ. ಸೊ ಹಂಗಾಗಿ ನನಗೂ ಅದ್ರ ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ನಾಲೆಜ್ ಇದೆ ಸ್ವಲ್ಪ.
ಈಗ ಮೊದಲ ಚಿತ್ರ ಯಾವುದು ನಿಮ್ದು? ಇದಕ್ಕಿಂತ ಮೊದಲು ಯಾವ ಚಿತ್ರ ಮಾಡಿದ್ರಿ?
ಮೊದಲು ಅವಾರ್ಡ್ ಮೂವಿ ಆಗಿದೆ ಅದು. ಸೊ ಇನ್ನೂ ರಿಲೀಸ್ ಆಗಿಲ್ಲ ನಂದು. ಸೊ ಇನ್ನೂ ಅದಕ್ಕೆ ನೇಮು ಇಟ್ಟಿಲ್ಲ, ರಿಲೀಸ್ ಆಗುತ್ತೆ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ.
ಅದು ನಿಮ್ಗೆ ಈ ಸಿಂಹಾಸನ ಇದರಲ್ಲಿ ಅದಕ್ಕೆ ತಕ್ಕನಂಗೆ ನಿಮ್ಮ ಪಾತ್ರ ನಿಮಗೆ ಒಪ್ಪಿಗೆ ಅನ್ನಿಸ್ತಾ?
ಯಾ, ನನಗೆ ಅದು ಸ್ಟೋರಿ ಕೇಳಿದಾದ್ಮೇಲೆ ನನಗೆ ಸೂಟಬಲ್ ಆಗೋ ಕ್ಯಾರೆಕ್ಟರೇ ನನಗೆ ಕೊಟ್ಟಿದ್ದಾರೆ. ಸೊ ಸೂಟಬಲ್ ಆಗುತ್ತೆ ನನಗೆ. ಸೊ ಅದಕ್ಕೆ ನಾನು ಓಕೆ ಅಂತ ಹೇಳಿದ್ದೇನೆ ಆ್ಯಕ್ಟ್ ಮಾಡೋದಕ್ಕೆ.
ಏನ್ ಹೇಳ್ತೀರಾ
ಸರ್, ಇದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಸಿನಿಮಾ. ಒಬ್ಬ ಕೂಲಿ ವ್ಯಕ್ತಿ ಯಾವ ರೀತಿ MLA ಆಗ್ತಾನೆ ಅನ್ನೋ ಸಿನಿಮಾ ಮಾಡ್ತಿದ್ವಿ. ಅದರಿಂದ ಏನಂದರೆ ಲವ್ ಸೀನ್ ಎಲ್ಲ ಬರುತ್ತೆ. ಇದರಲ್ಲಿ ಏನಂದರೆ ಈಗಿನ ವರ್ಷನ್ ಏನಿದೆ ಪೊಲಿಟಿಕಲ್ಲು, ಅದನ್ನು ಸ್ವಲ್ಪ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಸರ್.
ಈ ಚಿತ್ರದಲ್ಲಿ ಒಟ್ಟು ಎಷ್ಟು ಸಾಂಗ್ಗಳಿದಾವೆ?
ಸರ್, 5 ಸಾಂಗ್ ಇದೆ. 5 ಸಾಂಗನ್ನು ಒಂದು ಸೆಂಟಿಮೆಂಟ್ ಸಾಂಗು ಒಂದಿದೆ, ಇನ್ನು ಮಿಕ್ಕಿದ 2 ರೊಮ್ಯಾಂಟಿಕ್ ಸಾಂಗು, ಒಂದು ಐಟಮ್ ಸಾಂಗು, ಒಂದು ನಾರ್ಮಲ್ ಸಾಂಗು, ಎಂಟ್ರಿ ಸಾಂಗ್ ಇದೆ ಸರ್.
ನೆಕ್ಸ್ಟು ಫೈಟ್ 4 ಇದೆ, 4 ಫೈಟ್ ಇದೆ, 5 ಸಾಂಗ್ ಇದೆ. Story full mass story sir.
ಚಿತ್ರತಂಡದ ಬಗ್ಗೆ ಹೇಳೋದಾದ್ರೆ ಹೀರೋ ಹೀರೋಯಿನ್ ಬಗ್ಗೆ, ಇವ್ರ ಬಗ್ಗೆ ಒಂದು ಪರಿಚಯ ನಿಮ್ಗೆ.
Sir hero ಒಂದು 4 ಸಿನಿಮಾ ಮಾಡಿದ್ದಾರೆ, ಬಟ್ ಯಾವುದೂ ರಿಲೀಸ್ ಆಗಿಲ್ಲ ಅವ್ರದ್ದು. ಅದ್ರ ಮೇಲೆ ತೊಗೊಂಡಿರೋದು. ಅದ್ರ ಜೊತೆಗೆ ಹೀರೋ ಇನ್ನೂ ಒಂದು ಸಿನಿಮಾ ಅವಾರ್ಡ್ ಸಿನಿಮಾ ಮಾಡಿದ್ದಾರೆ, ಅವರು ಆಡಿಷನ್ ಮಾಡಿದಾಗ ಓಕೆ ಆದರು, ಈಗ ತೊಗೊಂಡಿದ್ದೀವಿ ಸರ್.
ಇನ್ನು ಉಳಿದ ಪಾತ್ರಗಳ ಬಗ್ಗೆ,
ಉಳಿದ ಪಾತ್ರಗಳು ಇಲ್ಲಿ ಸಣ್ಣಕ್ಕಿಯವರು ಮಾಡ್ತಾಯಿದ್ದಾರೆ. ಅದ್ರ ಜೊತೆ ಸುರೇಶ್ ಸರ್ ಮಾಡ್ತಿದ್ದಾರೆ, ಸಾಯಿ ಕೃಷ್ಣ ಅಂತ ಮಾಡ್ತಾಯಿದ್ದಾರೆ. ಎಲ್ಲರೂ ಒಂದು ಟೀಮಾಗಿ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ದೊಡ್ಡ ಆರ್ಟಿಸ್ಟ್ಗಳು, ಸೀನಿಯರ್ ಆರ್ಟಿಸ್ಟ್ಗಳು ಹಾಕ್ಕೋಬೇಕು ಅಂದ್ಕೊಂಡಿದ್ದೀವಿ, ನೆಕ್ಸ್ಟ್ ಮಾಡ್ಕೊತೀವಿ ಸರ್.
ಈ ಚಿತ್ರದ ಶೆಡ್ಯೂಲ್ ಶೂಟಿಂಗು ಎಲ್ಲೆಲ್ಲಿ ಪ್ಲ್ಯಾನ್ ಮಾಡಿದ್ದೀರಾ, ಯಾವ್ಯಾವ ಲೊಕೇಶನ್ ಶೂಟ್ ಮಾಡಿದ್ದೀರಾ?
ಸರ್ ಬೆಂಗಳೂರು, ಮೈಸೂರು, ಚನ್ನಪಟ್ಟಣ. ಆಮೇಲೆ ಇದರಲ್ಲಿ 3 ಶೇಡ್ಸ್ ಬರುತ್ತೆ ಹೀರೋಗೆ, 3 ಶೇಡಲ್ಲೂ ಕೂಡ ಇದು ಮಾಡ್ಕೊಬೇಕು ಸರ್.
3 ಶೇಡ್ಸ್.
3 ಶೇಡ್ಸ್ ಬರುತ್ತೆ
ಒಟ್ಟು ಬಜೆಟ್ ಎಷ್ಟಾಗ್ಬೋದು ಸರ್ ಈ ಸಿನಿಮಾ?
ಸರ್. 80 lakhs ಅಂದ್ಕೊಂಡಿದ್ದೀವಿ, ಸ್ವಲ್ಪ ಹೆಚ್ಚಿಗೆನೇ ಆಗ್ಬೋದು. ಹಾಂ ಸರ್.
ಸರ್, ಇವತ್ತು ಕನ್ನಡ ಚಿತ್ರರಂಗ ಅಂದರೆ ಏನಾಗಿದೆ ಎಲ್ಲರಿಗೂ ಗೊತ್ತು. ಥಿಯೇಟ್ರಿಗೆ ಬರ್ತಾ ಇಲ್ಲ ಪ್ರೇಕ್ಷಕರು, ಬಂಡವಾಳ ಹಾಕಿಲ್ಲೋ ಅಂತಾರೆ.
ಹಾಂ,
ದೊಡ್ಡ ದೊಡ್ಡ ನಿರ್ಮಾಪಕರು ಹಿಂದೆ ಹಿಂದೆ ಹೋಗ್ತಾ ಇದ್ದಾರೆ.
ಓಕೆ
ಮತ್ತೆ ದೊಡ್ಡ ದೊಡ್ಡ ಸಿನಿಮಾ ನಟರ ಸಿನಿಮಾಗಳೇ ಫ್ಲಾಪ್ ಆಗ್ತಾ ಇದ್ದಾವೆ.
ಓಕೆ.
ಇಂಥ ಸಮಯದಲ್ಲಿ ನೀವು ಬಂಡವಾಳ ಹಾಕಿ ಇವತ್ತು ಸಿನಿಮಾನ ಸೆಟ್ಟೇರಿಸ್ತಿದ್ದೀರಾ, ಯಾವ ಧೈರ್ಯ, ಎಷ್ಟು ನಿಮ್ಮ ಜನರನ್ನ ಕರ್ತರಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡಿದ್ದೀರಾ ಸರ್ ಪ್ರೇಕ್ಷಕರನ್ನ?
ಹಾಂ ಸರ್, ನಾವು ಈಗ ಇದರಲ್ಲಿ ಏನಂದರೆ, ನಾನು ಕತೆಗೆ ಹೀರೋ ಹುಡುಕಿಲ್ಲ ಸರ್, ಹೀರೋ ನೋಡಿ ಕತೆ ಬರ್ದೀನಿ. ಸೊ ಅದರಿಂದ ಇದನ್ನು ಏನಂದರೆ, ನಾವು ಥಿಯೇಟ್ರ್ ಕರ್ಸೋಕ್ಕೆ ಎಷ್ಟು ಪ್ರಯತ್ನ ಪಡ್ತೀವೋ ಅದನ್ನ ಪ್ರಯತ್ನ ಪಟ್ಟೇ ಪಡ್ತೀವಿ ಸರ್. ಯಾಕೆಂದರೆ ಇವತ್ತು ಜನ ಬರ್ತಾ ಇಲ್ಲ ಅಂದರೆ ಅಲ್ಲಿ ಸಿನಿಮಾದಲ್ಲಿ ಕಂಟೆಂಟ್ ಇಲ್ಲ ಅಂತ. ಇವತ್ತು ನಮಗೂ ಗೊತ್ತಿರ್ಬೋದು, OTT ಕೂಡ ಕಂಟೆಂಟ್ ಇಲ್ಲದಲೇ ಹೋಗಲ್ಲ. ನಾವು ಕಂಟೆಂಟ್ ಇಟ್ಕೊಂಡು ಮಾಡ್ತಾಯಿದ್ದೀವಿ, ಅದರಿಂದ ಹೋಗುತ್ತೆ ಅನ್ನೋ ನಂಬಿಕೆ ಇದೆ ಸರ್. ಅದು ಒಳ್ಳೆ ಚಿತ್ರಕಥೆ ಮಾಡ್ಕೊಂಡಿದ್ದೀವಿ.
ಅಂದರೆ ಒಳ್ಳೆ ಚಿತ್ರಕಥೆ
ಅಂದರೆ ಈಗ ನಾನು ನೋಡ್ತಾ ಇದ್ದರೆ ನನ್ನದೇ ಕತೆ ಅನಿಸ್ಬೋದು ಒಬ್ಬ ಸಾಮಾನ್ಯ ವ್ಯಕ್ತಿಗೆ, ಆ ರೀತಿ ಹೋಗುತ್ತೆ ಸರ್ ಸಿನಿಮಾ. ಹಾಂ ಹಾಂ
ಸಿಂಹಾಸನ ಅನ್ನೋದ್ರ ಟೈಟಲ್ ಇಡೋದಕ್ಕೆ ಕಾರಣ ಏನಿರ್ಬೋದು ಸರ್ ಈ ಚಿತ್ರಕ್ಕೆ?
ಸರ್, ಸಿಂಹಾಸನ ಅಂದರೆ ಇವತ್ತು ಗೊತ್ತಿರ್ಬೋದು ಎಲ್ಲರಿಗೂ, ಅದೊಂದು ಪಟ್ಟ ಬೇಕು ಅಂದರೆ ಸಿಂಹಾಸನಕ್ಕಿಂತ ಹೆಚ್ಚು ಅಂದ್ಕೊಳ್ಳಿ. ಅದಕ್ಕೆ ಈಗ ನಾವು ರಾಜರ ಕಾಲದ ಸಿಂಹಾಸನ ಆಡ್ತೀವಿ, ಅದೇ ಸಿಂಹಾಸನ ಪಡೆಯೋಕೆ ಎಷ್ಟು ಯುದ್ಧಗಳು ನಡೀತಿದ್ವು ಇವೆಲ್ಲ ಇದೆ. ಅದೇ ರೀತಿ ಅದೊಂದು ಸ್ಥಾನ ಪಡೀಲಿಕ್ಕೆ ಎಷ್ಟು ಹೊಡೆದಾಡ್ತಾರೆ, ಅದಕ್ಕೆ ಎಷ್ಟು ಇದು ಮಾಡ್ತಾರೆ ಅನ್ನೋದು ತೋರ್ಸಕೊಟ್ಟಿದ್ವಿ ಸರ್. ಅದಕ್ಕೋಸ್ಕರ ಟೈಟ್ಲು ಸಿಂಹಾಸನ ಅಂತ ಇಟ್ಟಿದ್ದೀವಿ. ಇದನ್ನು CR ಸಿಂಹ ಅವರು 83ನಲ್ಲಿ ಡೈರೆಕ್ಟ್ ಮಾಡಿದರು. ಅವ್ರದ್ದೊಂದು ರಾಜಕೀಯ ಸಬ್ಜೆಕ್ಟೇ ಅದು ಬಂದಿದೆ, ನಮ್ಮದು ರಾಜಕೀಯ ಸಬ್ಜೆಕ್ಟೇ ಸಿಂಹಾಸನ ಅಂತ ಇದು ಮಾಡ್ಕೊಂಡು.
ಸಿಂಹಾಸನ ಅಂದಂಗೆ ನೀವೇ ಹೇಳಿರಿ, ಯುದ್ಧಗಳೆಲ್ಲ ನಡೀತವೆ ಹಂಗೆ. ಅಂದ್ರೆ ಈ ಸಿಂಹಾಸನ ಈ ಚಿತ್ರದಲ್ಲಿ ಎಷ್ಟು ಫೈಟ್ಗಳಿದಾವೆ ಅದ್ರ ಬಗ್ಗೆ?
4 ಫೈಟ್ ಇದೆ ಸರ್, 4 ಫೈಟ್ ಇದೆ. ಅದ್ಭುತವಾಗಿ ಮಾಡಿದ್ದೀವಿ. ಅದನ್ನು ಇನ್ನೂ ಮಾತಾಡಿಲ್ಲ ಫೈಟ್ರ್ ಜೊತೆ. ದೊಡ್ಡ ಫೈಟ್ರಿಗೆ ಕೊಡಬೇಕು ಅಂತೀವಿ ಹೆಸರು. ಆಮೇಲೆ ಇನ್ನೊಂದ್ಸಲ ಪ್ರೆಸ್ ಮೀಟ್ ಕರೆದು ನಾನು ಆ ಫಸ್ಟ್ ಶೇಡ್ ಇದ್ದಿದ್ದು ಮುಹೂರ್ತದ್ದು, ಬಟ್ ಸೆಕೆಂಡ್ ಶೇಡಲ್ಲಿ ಇನ್ನೊಂದು ಪ್ರೆಸ್ ಮೀಟ್ ಕರೆದು ಅದನ್ನು ಅನೌನ್ಸ್ ಮಾಡ್ತೀವಿ ಸರ್.
ಓಕೆ ಸರ್, ನಿಮ್ಮ ಚಿತ್ರಕ್ಕೆ ಶುಭವಾಗಲಿ. ಒಳ್ಳೆಯ ಒಂದು ಚಿತ್ರತಂಡ ಇದೆ, ಮುಂದೆ ಒಳ್ಳೇದಾಗಲಿ.
ಹಾಂ, thank you sir, thank you very much. Okay.
Sir, ಹೇಳಿ ಈ ಚಿತ್ರ ಸಿಂಹಾಸನ ಚಿತ್ರದ ಬಗ್ಗೆ ನಿಮ್ಮ
ನನ್ನ ಹೆಸರು ಡಾಕ್ಟರ್ ರಾಮಚಂದ್ರ ಅಂತ ಹೇಳ್ಬಿಟ್ಟು, ಮೈಸೂರಿನವರು ನಾವು. ನನ್ನ ಸಿನಿಮಾ ಸುಮಾರು ಬಂದಿದೆ. ಮೊನ್ನೆ ಹ್ಯಾಂಕರು ವಿಲ್ಲನ್ ನಾನು, ಮತ್ತು ಡಮಕೆ ಡಮರು ತಮಿಳಿನಲ್ಲಿ ಪ್ರತಿಯೊಂದು ಚಿತ್ರಗಳು ಬರ್ತಾಯಿದೆ. ಮುಂಚೆ ಫಸ್ಟ್ ಹೀರೋ ಆಗಿದ್ದೆ ನಾನು, ಕಾದಿರು ಬೆನ್ನೆಗಾಗಿದ್ದರು ಭಾಳ ವರ್ಷ ಹಿಂದೆ. ತಲೆಯಲ್ಲಿ ಕೂದಲು ಯಾವಾಗ ಹೋಯ್ತು ವಿಲ್ಲನ್ ಸ್ಟಾರ್ಟ್ ಮಾಡಿಕೊಟ್ಟೆ ಈಗ. ಮತ್ತು ಆ್ಯಕ್ಚುಲಿ ಪೊಲಿಟಿಷಿಯನ್ ನಾನು. ಪೊಲಿಟಿಷನಲ್ಲಿ MP candidate Mysuru and Coorg, ಈಗ ಲಾಸ್ಟ್ ಎಲೆಕ್ಷನೆಲ್ಲ ಐತಲ್ಲ ಅದು. ಮತ್ತು ಗುಂಡ್ಲುಪೇಟೆಯಲ್ಲಿ MLA 18th. ನೋಡೋಣ, ಎಲ್ಲ ನಮ್ಮ ಜನಗಳ ಆಶೀರ್ವಾದ, ಮಾಧ್ಯಮದ ಮಿತ್ರವರ ಆಶೀರ್ವಾದದಿಂದ ಏನು ಮಾಡಬೇಕು ಮಾಡೋಣ. ನಾನು ಸಿನಿಮಾ ಬಗ್ಗೆ ಮಾತಾಡ್ತೀನಿ ನಾನು. ಸಿಂಹಾಸನ ಚಂದ್ರು ಒಳ್ಳೆ ಹುಡುಗ, ಕೆಲಸಗಾರ, ಅನುಭವಿಸ್ತ, ಮತ್ತು ಚಾನಲ್ಲಿ ತುಂಬ ವರ್ಕ್ ಮಾಡಿದಂಥ ಹುಡುಗ. ಚಾನಲು ಮತ್ತು ಫಿಲಿಮ್ ಲ್ಯಾಂಡು ಮತ್ತು ಕೆಲವು ಈ ನಿಮ್ಮ ಯಾವುದು ಮೀಡಿಯೋ ಎಲ್ಲ ವರ್ಕ್ ಮಾಡಿದ್ದಾರೆ. ಹಾಗೆ ನನಗೆ ಭಾಳ ಸ್ನೇಹಿತ. ಇಲ್ಲ ಗುರುಗಳೇ ನೀವು ಬರಲೇಬೇಕು ಇದರಲ್ಲಿ ಮೇಯ್ನ್ ವಿಲ್ಲನ್ ಆಗಿ. ನೋಡಪ್ಪ, ನಾನು ಸಣ್ಣದು ಏನು ಮಾಡಲ್ಲ, ನನಗೆ ಅವಶ್ಯಕತೆ ಇಲ್ಲ, ಪೊಲಿಟಿಷಿಯನ್ ನಾನು. ಏಕೆಂದರೆ ಮೇಯ್ನ್ ವಿಲ್ಲನು ಇನ್ಸ್ಪೆಕ್ಟ್ರ್ ಏನಾದರೂ ಇದ್ದರೆ ಮಾಡ್ತೀನಿ. ಯಾಕೆ ತಮಿಳಲ್ಲಿ ಶೂಟಿಂಗ್ ಬ್ಯುಸಿಯಾಗಿದೆ ನನಗೆ ಅಂತ ಹೇಳಿ. ಇಲ್ಲ ನೀವು ಇದೆಲ್ಲ ಮೇಯ್ನ್ ವಿಲ್ಲನಾಗಿ ಮಾಡಬೇಕು, ಒಂದು MP ಇದರಲ್ಲಿ. ಸರಿ, ನನ್ನ ಪಾತ್ರ ಇದ್ದರೆ ಮಾಡಿಕೊಡ್ತೀನಿ ನಾನು, ಪಾತ್ರ ಇಲ್ಲಾಂದರೆ ನಾನು ಮಾಡಲ್ಲ, ನನಗೆ ಅವಶ್ಯಕತೆ ಇಲ್ಲ. ನಾನು ಕೂಡ ನಾಳೆ ಫಿಲಿಮ್ ತೆಗಿಬೇಕು, ಅದು ಬೇರೆ ವಿಚಾರ. ಅದು ನನ್ನ ಮಗನ ಹೀರೋ ಮಾಡಬೇಕು ಅಂತ ಅಂದ್ಬಿಟ್ಟು ಭಾಳ ಆಸೆ ಇದೆ. ಮಗ ತುಂಬ ಚೆನ್ನಾಗಿದ್ದಾನೆ ಅಂತ ಹೇಳಿದೆ. ಇಲ್ಲ ನೀವು ಇದೆಲ್ಲ ವಿಲ್ಲನ್ ಮಾಡಲೇಬೇಕು ಅಂತ ಭಾಳ ಹಠ ಹಿಡಿದ್ರು ಮೈಸೂರಿನಲ್ಲಿ. ಹಾಗೆ ಅದರಿಂದ ಚಂದ್ರು ಮಾತಿಗೆ ಒಂದು ಗೌರವ ಕೊಡಲೇಬೇಕಲ್ಲ ನಾವು ಅಂತ ಹುಟ್ಟು ಅವರ ಬಗ್ಗೆ ನಾನು ವಿಲ್ಲನಾಗಿ ಮಾಡ್ತಾಯಿದ್ದೇನೆ. ಸಿಂಹಾಸನ ಅಂತ ಹೆಸರು ಕೇಳುವಾಗಲೇ ಒಂಥರ ಭಾಳ ಈ ದೇವಾದೇವತಿ ಇದೊಂದು ಸನ್ನಿಧಿಯಲ್ಲಿ ಇವತ್ತು ಸುಂದರ ದಿನ. ಇವತ್ತು ನಾನು ಈ ಥರ ಕೆಲವು ಸಿನಿಮಾಗಳಿಗೆ ಹೋಗಿದ್ದೇನೆ. ಈ ಥರ 50-52 ಚಾನಲ್ ಬಂದು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ತುಂಬ ಸಂತೋಷ ಆಯಿತು. ಮಾಧ್ಯಮದವರು ಹಾಗೂ ನಮ್ಮ ಮಾಧ್ಯಮ ಮಿತ್ರರು, TV ಅವರೆಲ್ಲ ಬಂದು 50-52 ಜನ ಇವತ್ತು ಬರಬೇಕಾದ್ರೆ ಚಂದ್ರು ಕೆಪಾಸಿಟಿ ಏನಿದೆ ಅಂತ ಸ್ವಲ್ಪ ಅರ್ಥವಾಯಿತು. I am very thanks. ಅವರ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಹುಡುಗನಾದರೂ ಕೂಡ ವೆರಿ ಗುಡ್ ಮ್ಯಾನ್. ಮುಂದೆ ಬರಬೇಕು ಹುಡುಗರೆಲ್ಲ. ಇಂಥ ಹುಡುಗರು ಬಂದುಬಿಟ್ಟು ಒಳ್ಳೆ ಹೀರೋ ಆಗಿ, ಒಳ್ಳೆ ಪ್ರೊಡ್ಯೂಸರ್ ಆಗಿ, ಕಾರ್ಮಿಕರಿಗೆ ಒಳ್ಳೆ ಕೆಲಸ ಕೊಟ್ಟು, ಮಾಧ್ಯಮದವರ ಆಶೀರ್ವಾದ, ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಇದ್ದರೆ ಭಾಳ ಮುಂದೆ ಬರ್ಬೋದು. ಸಿನಿಮಾ ತುಂಬ ಚೆನ್ನಾಗಿದೆ. ಸ್ಟೋರಿ ಎಲ್ಲ ಕೇಳಿಸ್ಕೊಂಡಿದ್ದೆ ನಾನು. ಅದರಿಂದ ತಮ್ಮ ಎಲ್ಲರ ಸಪೋರ್ಟ್, ಮಾಧ್ಯಮವರ ಸಪೋರ್ಟ್ ಎಲ್ಲ ಇರಲಿ ನಮಗೆ. ಏಕೆ ಝೀರೋ ಮಾಡೋದು ನೀವು, ಹೀರೋ ಮಾಡೋದು ನೀವೇ. ನಿಮ್ಮ ಗೌರವ, ನಿಮ್ಮ ಘನತೆ, ನಿಮ್ಮ ಪ್ರೀತಿ, ವಿಶ್ವಾಸ ನಮ್ಮ ಜೊತೆಲಿ ಯಾವತ್ತೂ ಇರಬೇಕು. ಮತ್ತು ರಾಜಕೀಯಕ್ಕೂ ಅಷ್ಟೇ, ಸಿನಿಮಾಕ್ಕೂ ಅಷ್ಟೇ. ನನ್ನ ಇಷ್ಟು ಮಾತ್ರ ನಾನು ಮುಗಿಸ್ತಾ ಇದ್ದೇನೆ. ವಂದನೆಗಳು, ನಮಸ್ಕಾರ. ನನ್ನ ಹೆಸರು.